ಯಾರು ನಿಮ್ಮಿಂದ ಅದೆಷ್ಟೇ ಬೇಸರವಾದರೂ ಅದನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳದೆ ಮತ್ತೆ ಮೊದಲಿನಂತೆ ನಗುತ್ತಾ ಪ್ರೀತಿಯಿಂದ ಮಾತನಾಡುತ್ತಾರೋ ಅವರೇ ನಿಮ್ಮನ್ನು ತುಂಬ ಇಷ್ಟಪಡುವ ವ್ಯಕ್ತಿ. ನಿಮ್ಮನ್ನು ನಿಜವಾಗಿಯೂ ಪ್ರೀತಿಸುವವರು ನೀವು ಸಂತೋಷವಾಗಿರುವಾಗ ತೋರಿಸುವ ಪ್ರೀತಿಗಿಂತ ನೀವು ದುಃಖದಲ್ಲಿರುವಾಗ ತೋರಿಸುವ ಪ್ರೀತಿಯೇ ಹೆಚ್ಚಾಗಿರುತ್ತದೆ. ನಿಜವಾದ ಪ್ರೀತಿ ಆ ಸಮಯದಲ್ಲೇ ತಿಳಿಯೋದು. ನಿಮ್ಮನ್ನು ಭೇಟಿಯಾದಾಗ ಅವರ ಕಣ್ಣುಗಳು ಕಾಂತಿಯುತವಾಗಿ ಹೊಳೆಯುತ್ತಿರುತ್ತದೆ ಹಾಗೂ ಅವರ ಕಣ್ಣುಗಳೇ ಹೇಳುತ್ತದೆ ಅವರು ನಿಮ್ಮನ್ನು ಎಷ್ಟು ಪ್ರೀತಿಸುತ್ತಿದ್ದಾರೆಂದು. ಯಾರು ನಿಮ್ಮ ಭಾವನೆಗಳನ್ನು ಹಾಗೂ ನಿಮ್ಮೊಂದಿಗೆ ಹೆಚ್ಚಿನ ಸಮಯವನ್ನು ಕಳೆಯುತ್ತಾರೋ ಅವರು ನಿಮ್ಮನ್ನು ಪ್ರೀತಿಸದೇ ಇರಲು ಸಾಧ್ಯವಿಲ್ಲ. ಭಾವನೆಗಳಿಗೆ ಬೆಲೆ ಕೊಡುವ ಯಾರು ತಮಗಿಂತ ಹೆಚ್ಚಾಗಿ ನಿಮ್ಮನ್ನು ಗಮನಿಸುತ್ತಾರೋ ಹಾಗೆಯೇ ಇತರರ ಎದುರು ನಿಮಗೆ ಅವಮಾನ ಆಗದಂತೆ ನಿಮ್ಮ ಪರವಾಗಿ ನಿಲ್ಲುತ್ತಾರೋ ಅವರು ಎಂದಿಗೂ ನಿಮ್ಮನ್ನು ಬಿಡಲು ಸಾಧ್ಯವಿಲ್ಲ. ನೀವು ದುಃಖದಲ್ಲಿರುವಾಗ ನಿಮಗೆ ದುಃಖದ ಅನುಭವ ಆಗದಂತೆ ಸಮಯ ಸಂದರ್ಭ ಸಿಕ್ಕಾಗ ಅವರು ನಿಮ್ಮನ್ನು ನಗಿಸಲು ಪ್ರಯತ್ನಿಸುತ್ತಾರೆ. ಎಂದಿಗೂ ನೀವು ಒಂಟಿಯಾಗಿರಲು ಬಿಡುವುದಿಲ್ಲ. ನಿಮ್ಮ ಸಣ್ಣ ಸಣ್ಣ ಪ್ರಯತ್ನಗಳನ್ನು ಅವರು ಗಮನಿಸುತ್ತಿರುತ್ತಾರೆ. ನಿಮ್ಮ ಕಾಳಜಿಗೆ ಅವರು ಧನ್ಯವಾದ ಹೇಳೋದನ್ನು ಎಂದಿಗೂ ಮರೆಯೋದಿಲ್ಲ. ನಿಷ್ಠೆ, ಸತ್ಯ ಹಾಗೂ ಪಾರದರ್ಶಕತೆಯು ನಿಜವಾದ ಸಂಬಂಧದಲ್ಲಿ, ನಿಜವಾದ ಪ್ರೀತಿಯಲ್ಲಿ ಇರಲೇಬೇಕಾದ ವಸ್ತುಗಳು. ಯಾರು ನಿಮ್ಮೊಂದಿಗೆ ನೇರವಾಗಿ ವಿಷಯವನ್ನು ಚರ್ಚಿಸುತ್ತಾರೋ, ತಿಳಿಸುತ್ತಾರೋ ಹಾಗೂ ನಿಮ್ಮಿಂದ ಅವರು ಏನನ್ನೂ ನಿರೀಕ್ಷೆ ಮಾಡುತ್ತಿದ್ದಾರೆ ಅನ್ನುವುದನ್ನು ತಿಳಿಸುತ್ತಾರೋ ಅಂತಹವರು ನಿಮ್ಮೊಂದಿಗೆ ಎಂದಿಗೂ ಮೋಸ ಮಾಡಲು ಸಾಧ್ಯವಿಲ್ಲ. ಯಾವಾಗ ಅವರು ತಮ್ಮ ಜೀವನದಲ್ಲಿ ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ನಿಮ್ಮ ಅಭಿಪ್ರಾಯ ಕೇಳುತ್ತಾರೋ ಹಾಗೆಯೇ ನಿಮ್ಮ ಅಭಿಪ್ರಾಯಗಳಿಗೆ ಗೌರವವನ್ನು ನೀಡುತ್ತಾರೋ ಅಂತಹವರು ಎಂದಿಗೂ ನಿಮಗೆ ಪ್ರೀತಿ ಹಾಗೂ ಗೌರವ ನೀಡಿಯೇ ನೀಡುತ್ತಾರೆ.